ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಶಾಸಕರ ಕಾರಿಗೆ ಘೇರಾವ್ ಹಾಕಿದ ಆಶ್ರಯ ಬಡಾವಣೆಯ ನಿವಾಸಿಗಳು. ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಯ ಆಶ್ರಯ ಬಡಾವಣೆಯ ನಿವಾಸಿಗಳು ಸಮರ್ಪಕ ಕುಡಿಯುವ ನೀರಿಗೆ ಆಗ್ರಹಿಸಿ ಶಾಸಕ ಎಂ ಕೃಷ್ಣಾರೆಡ್ಡಿ ಅವರ ಕಾರು ನಿಲ್ಲಿಸಿ ಮನವಿ ಮಾಡಿದರು. ನಗರಸಭೆಯಿಂದ ತಿಂಗಳಿಗೊಮ್ಮೆ ನೀರು ಸರಬರಾಜು ಮಾಡುತ್ತಾರೆ, ಆದ್ದರಿಂದ ನೀರಿಗಾಗಿ ಇಲ್ಲಿನ ನಿವಾಸಿಗಳಿಗೆ ಹಾಹಾಕಾರ ಉಂಟಾಗಿದೆ. ಹಲವಾರು ಬಾರಿ ನಗರಸಭೆ ಹಾಗೂ ನಗರಸಭೆಯ ಸದಸ್ಯರ ಗಮನಕ್ಕೆ ತಂದರೂ ಸಹ ಪ್ರಯೋಜನವಾಗುತ್ತಿಲ್ಲ. ವಾರ್ಡಿನ ನಗರಸಭಾ ಸದಸ್ಯರು ಚುನಾವಣೆ ಸಂದರ್ಭಗಳಲ್ಲಿ ಹಲವಾರು ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ಮುಂಬರುವ ನಗರಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಎಂದರು. ಶಾಸಕ ಕೃಷ್ಣಾರೆಡ್ಡಿ ನಿವಾಸಿಗಳ ದೂರನ್ನ ಕೇಳಿ ನಗರಸಭೆಯ ಪೌರಾಯುಕ್ತರಾದ ಹರೀಶ್ ವಾರ್ಡ್ಗೆ ಕೂಡಲೇ ಸಮರ್ಪಕ ನೀರು ಸರಬರಾಜು ಮಾಡಿ ಎಂದು ಎಚ್ಚರಿಕೆ ಕೊಟ್ಟರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ನೀರು ಇವೆರಡೇ ಪ್ರಾಬ್ಲಮ್.
ಈಗ ನಾನು ಈಗ ಅವರು ಪಾಪ ಒಂದು ಮೊನ್ನೆ ಎಲ್ಲ ಒಂದು ಬೋರ್ ಹಾಕ್ಸಿ ಅದಕ್ಕೆ ಈಗ ಸಂಪ್ಗೆಲ್ಲ ಬಿಟ್ಟಿದ್ವಿ ಎರಡು ಬೋರು. ಅದು ಸಂಪಿಗೆ ಬಿಟ್ಟ ಮೇಲೆ ಒಂದ್ ಎರಡು ದಿನ ಬಂತು, ಮತ್ತೆ ನಿಂತೋಯ್ತು, ಕ್ರಮ ಕಡಿಮೆ ಆಗ್ಬಿಡ್ತು. ಅದಕ್ಕೆ ಈಗ ನಾನೇನು ಹೇಳ್ತೀನಿ, ನಮ್ಮ ಇಂಜಿನಿಯರ್ಗೆ ನಾಳೆ ಒಂದು ಪಾಯಿಂಟ್ ಚೆಕ್ ಮಾಡಕ್ ಹೇಳ್ತೀನಿ. ಪಾಯಿಂಟ್ ಚೆಕ್ ಮಾಡಿಸ್ಬಿಟ್ಟು ಇನ್ನೊಂದು ಹತ್ತು ದಿವಸದಲ್ಲಿ ಒಂದು ಬೋರ್ ಹಾಕ್ಸ್ತೀವಿ. ಮತ್ತೆ ಡಿ ಸಿ ಹತ್ರ ಡೈಲಿ ನೂರೈವತ್ತು ಟ್ಯಾಂಕರ್ ಅಲ್ಲಿ ನೀರು ಪೂರೈಸುವಂಥದ್ದಕ್ಕೆ ಒಂದು ಆದೇಶ ಮಾಡಿಸಿದ್ದೀವಿ ಮಾಡಿಸಿದ್ದೀವಿ. ಸೋಮವಾರದಿಂದ ಎಲ್ಲೆಲ್ಲಿ ನೀರಿಲ್ಲ ಅಲ್ಲೆಲ್ಲ ಕೂಡ ಆ ಟ್ಯಾಂಕರ್ಗಳನ್ನ ಬಳಸುವಂತದಕ್ಕೆ ಮಾಡ್ತೀವಿ. ಜೊತೆಗೆ ಜೊತೆಗೆ ಬೋರ್ವೆಲ್ ಕೂಡ ಹಾಕ್ತೀವಿ, ಬೋರ್ವೆಲ್ ಕೂಡ ಹಾಕಿ ಮಾಡ್ತೀವಿ. ಈಗ ಮನೆಗಳಿಗೂ ಕೂಡ ಹೇಳಿದ್ದೀನಿ, ನಾಲ್ಕು ಸಾವಿರ ಅರ್ಜಿಗಳು ನಮ್ಮ ಹತ್ರ ಬಂದಿದ್ದಾವೆ. ಈಗ ಸಾವಿರದ ಐನೂರು ಜನರಿಗೆ ಇಲ್ಲಿ ಹನ್ನೊಂದು ಎಕರೆ ಇದೆ. ಹನ್ನೊಂದು ಎಕರೆಯಲ್ಲಿ ಒಂದು ಎಕರೆ ಸಿ ಎಂ ಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೊಡ್ತಾ ಇದ್ದೀವಿ. ಇನ್ನು ಸಾವಿರದ ಐನೂರು ಜನರ ಜನರಿಗೆ ಅಪಾರ್ಟ್ಮೆಂಟ್ಗಳು ಕೊಡ್ತೀವಿ. ಈಗ ತಹಸೀಲ್ದಾರು ನಾವೆಲ್ಲ ಕೋನಪ್ಪಲ್ಲಿ ಹತ್ರ ಕುಂಸಂದ್ರ ಹತ್ರ ಡೈಲಿ ನೂರೈವತ್ತು ಟ್ಯಾಂಕರ್ ಅಲ್ಲಿ ನೀರು ಪೂರೈಸುವಂತದಕ್ಕೆ ಒಂದು ಆದೇಶ ಮಾಡಿಸಿದ್ದೀವಿ ಮಾಡಿಸಿದ್ದೀವಿ. ಸೋಮವಾರದಿಂದ ಎಲ್ಲೆಲ್ಲಿ ನೀರಿಲ್ಲ ಅಲ್ಲೆಲ್ಲ ಕೂಡ ಆ ಟ್ಯಾಂಕರ್ಗಳನ್ನ ಬಳಸುವಂತದಕ್ಕೆ ಮಾಡ್ತೀವಿ. ಜೊತೆಗೆ ಜೊತೆಗೆ ಬೋರ್ವೆಲ್ ಕೂಡ ಹಾಕ್ತೀವಿ, ಬೋರ್ವೆಲ್ ಕೂಡ ಹಾಕಿ ಮಾಡ್ತೀವಿ. ಈಗ ಮನೆಗಳಿಗೂ ಕೂಡ ಹೇಳಿದ್ದೀನಿ, ನಾಲ್ಕು ಸಾವಿರ ಅರ್ಜಿಗಳು ನಮ್ಮ ಹತ್ರ ಬಂದಿದ್ದಾವೆ. ಈಗ ಸಾವಿರದ ಐನೂರು ಜನರಿಗೆ ಇಲ್ಲಿ ಹನ್ನೊಂದು ಎಕರೆ ಇದೆ. ಹನ್ನೊಂದು ಎಕರೆಯಲ್ಲಿ ಒಂದು ಎಕರೆ ಸಿ ಎಂ ಸಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೊಡ್ತಾ ಇದ್ದೀವಿ. ಇನ್ನು ಸಾವಿರದ ಐನೂರು ಜನ ಜನರಿಗೆ ಅಪಾರ್ಟ್ಮೆಂಟ್ಗಳು ಕೊಡ್ತೀವಿ. ಈಗ ತಹಸೀಲ್ದಾರು ನಾವೆಲ್ಲ ಕೋನಪ್ಪಲ್ಲಿ ಹತ್ರ ಕುಂಸಂದ್ರ ಹತ್ರ ಜಾಗ ನೋಡಕ್ ಹೋಗ್ತಾ ಇದ್ದೀವಿ. ಆ ಜಾಗ ನೋಡ್ಬಿಟ್ಟು ಎರಡ್ ಸಾವಿರದ ಹೌದು, ಈಗ ಒಂದು ನಿಮ್ಗೆ ಕರೆಂಟ್ ಇಲ್ಲ ಅಂದಾಗ ಅದು ನಾನು ಈಗ ಸ್ಲಮ್ ಬೋರ್ಡ್ ಅಲ್ಲಲ್ಲ, ಸ್ಲಮ್ ಬೋರ್ಡ್ ಎಂ ಡಿನ ನಾನು ಈಗ ವಿಧಾನಸೌಧಕ್ಕೆ ಕರೆಸಿ ಮಾತಾಡಿದ್ದೀನಿ. ಒಂದು ಸಾವಿರ ಲೈಟ್ಗಳು ಬೇಕು, ಸಾವಿರದ ಐನೂರು ಕೇಳಿದ್ದೀನಿ, ಅವ್ರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಕೊಟ್ಟಿದ ತಕ್ಷಣ ನಾನು ತರಿಸಿ ಇಮಿಡಿಯೇಟ್ ಆಗಿ ಹಾಕ್ತೀನಿ, ಖಂಡಿತ ಮಾಡ್ತೀನಿ. ಆಮೇಲೆ ಏನಾದ್ರೂ ಸಮಸ್ಯೆ ಇದ್ದಾಗ ನ್ಯಾಚುರಲ್ ಆಗ ಸಹಜ, ಅದು ಏನೋ ಆಫೀಸಿಗೆ ಫೋನ್ ಮಾಡ್ಬೇಕಾಗ್ತದೆ, ಮಾಡ್ಲಿ ಮಾಡ್ಲೇಬೇಕಾಗ್ತದೆ. ನೀವು ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಯಾರು ಕೌನ್ಸಿಲರ್ ಇರ್ತಾರೆ ಅವ್ರ ನಂಬರ್ ಇಟ್ಕೊಂಡಿರ್ಬೇಕು. ಅವ್ರು ಮಾಡ್ತಾರೆ. ನಾನೀಗ ನಾನೀಗ ನಮ್ಮ ನಮ್ಮ ಲೀಡರ್ಗಳು ಯಾರ್ಯಾರೋ ಕಾರಲ್ಲಿ ಕುಂತಿದ್ರು. ಅವ್ರು ಅಲ್ಲಲ್ಲ, ಅವ್ರಿಗೆ ಏನ್ ಹೇಳ್ತಾ ಇದ್ದೆ ಅಂದ್ರೆ ಎಲ್ಲಾ ಕಡೆನೂ ಜನ ಇದಾರೆ ನಿಮ್ಮನ್ನ ಮಾತಾಡಕ್ಕೆ ಅಂತ ಹೇಳ್ತಾ ಇದ್ರು. ನಾನೇನ್ ಹೇಳಿದೆ ಗೊತ್ತಾ ಅವ್ರಿಗೆ, ಕೌನ್ಸಿಲರ್ಗಳು ಕರೆಕ್ಟ್ ಆಗಿ ಅವ್ರ ಜೊತೆಯಲ್ಲಿ ಹೋಗಿ ಮಾತಾಡಿದ್ರೆ ಈ ಸಮಸ್ಯೆ ಇರ್ತಾ ಇರ್ಲಿಲ್ಲ, ಕೌನ್ಸಿಲರ್ ಸಿಕ್ಕೋದಿಲ್ಲ. ಆದ್ರೂ ಇರ್ಲಿ ಪರವಾಗಿಲ್ಲ, ನೀವು ಕೌನ್ಸಿಲರ್ ಇಲ್ಲ ಅಂದ್ರೂ ಕೂಡ ನೀವು ಕೌನ್ಸಿಲರ್ ಇಲ್ಲ ಅಂದ್ರೆ ನನಗೆ ಫೋನ್ ಮಾಡ್ರಿ, ನಾನು ಅಟೆಂಡ್ ಮಾಡ್ತೀನಿ. ಯಾವುದೇ ಫೋನ್ ಬಂದ್ರು ನಾನು ಅಟೆಂಡ್ ಮಾಡ್ತೀನಿ. ಹೌದಾ? ನಾನೀಗ ನಮ್ಮ ನಮ್ಮ ಲೀಡರ್ಗಳು ಯಾರ್ಯಾರೋ ಕಾರಲ್ಲಿ ಕುಂತಿದ್ರು. ಅವ್ರು ಅಲ್ಲಲ್ಲ, ಅವ್ರಿಗೆ ಏನ್ ಹೇಳ್ತಾ ಇದ್ದೆ ಅಂದ್ರೆ ಎಲ್ಲಾ ಕಡೆನೂ ಜನ ಇದಾರೆ ನಿಮ್ಮನ್ನ ಮಾತಾಡಕ್ಕೆ ಅಂತ ಹೇಳ್ತಾ ಇದ್ರು. ನಾನೇನ್ ಹೇಳಿದೆ ಗೊತ್ತಾ ಅವ್ರಿಗೆ, ಕೌನ್ಸಿಲರ್ಗಳು ಕರೆಕ್ಟ್ ಆಗಿ ಅವ್ರ ಜೊತೆಯಲ್ಲಿ ಹೋಗಿ ಮಾತಾಡಿದ್ರೆ ಈ ಸಮಸ್ಯೆ ಇರ್ತಾ ಇರ್ಲಿಲ್ಲ, ಕೌನ್ಸಿಲರ್ ಸಿಕ್ಕೋದಿಲ್ಲ. ಆದ್ರೂ ಇರ್ಲಿ ಪರವಾಗಿಲ್ಲ, ನೀವು ಕೌನ್ಸಿಲರ್ ಇಲ್ಲ ಅಂದ್ರೂ ಕೂಡ ನೀವು ಕೌನ್ಸಿಲರ್ ಇಲ್ಲ ಅಂದ್ರೆ ನನಗೆ ಫೋನ್ ಮಾಡ್ರಿ, ನಾನು ಅಟೆಂಡ್ ಮಾಡ್ತೀನಿ. ಯಾವುದೇ ಫೋನ್ ಬಂದ್ರು ನಾನು ಅಟೆಂಡ್ ಮಾಡ್ತೀನಿ.
ఇది మాలూమ్ నగర్లో కౌన్సిలర్ నేను నేను అందరికీ ఇప్పిస్తాను నాకు జాగ్రత్త. मालूम नहीं आते को मालूम जी मुझे. मैं लिखो डालो जब भी डालो चलती अर्जियाँ. हाँ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.